ಹಲೋ ಫ್ರೆಂಡ್ಸ್, ಸಂಡೇ ಮಿನಿ ಬ್ಲಾಗ್ಗೆ ಸ್ವಾಗತ ಹೇಳ್ತಾ, ನಂದು ಇವತ್ತು ಹುಟ್ಟಿದಬ್ಬ ಇರೋದ್ರಿಂದ ಕೆಲಸಕ್ಕೆ ರಜೆ ಮಾಡಿದ್ವಿ. ಇವತ್ತು ಜನ್ಮದಿನ ಅಂದಮೇಲೆ ನಾನು ಹೋಗೋದು ಜಾಸ್ತಿ ನಮ್ಮ ಹನುಮಂತರಾಯ. ಯಾಕಂದರೆ ನಾನು ಪರಮ ಭಕ್ತ ಹನುಮಂತನಿಗೆ. ಅದಕ್ಕೆ ನಾವು ಹೊರಟ್ವಿ, ಪೂಜೆ ಮಾಡಿಸ್ಕೊಂಡು ಬರೋಣ, ಆಶೀರ್ವಾದ ಪಡ್ಕೊಂಡು ಬರೋಣ ಅಂತ ನಾನು ಮಳಿ ಮೈನ್ ಕರ್ಕೊಂಡು ಬಂದೆ. ಏನು ರಶ್ಶು ರಶ್ಶು ಜನ ಅಂತ ಇವತ್ತು. ಯಾವುದೋ ಬೇಗೂಟ ಬೇರೆ ಇತ್ತು, ಎಲ್ಲ ಮೂರ್ನಾಲ್ಕು ಫಂಕ್ಷನ್ ಇದ್ದವು, ರಶ್ಶು. ಪಾಪ ಕೋಳಿ ನೋಡಿ ಒದ್ದಾಡ್ತೈತೆ, ಎಕ್ಕ ಕುಯ್ಯೋಕೆ ಹಿಂದೆ ಮುಂದೆ ನೋಡ್ತಾವಳೆ, ಆದರೂ ಕುಯ್ಲೇಬೇಕಲ್ಲ. ಸರಿ ಅಂದ್ಬಿಟ್ಟು ನಾನು ಒಂದು ವೀಡಿಯೋ ಮಾಡ್ಕೊಳ, ಪಾಪ ಏನಪ್ಪ ಅಂದ, ಕೋಳಿ ಮರಿನ ಕೊಯ್ತವ್ರೆ ಕಣಪ್ಪ ಅಂದ. ಸರಿ ಸರಿ ಅಂದ್ಬಿಟ್ಟು ಬಾ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಅಲ್ಲೇ ಅಣ್ಣ ಬೇರೆ ಕಾಯಿ ಬೇರೆ ಅಡ್ಡಡ್ಡಡಿತಾನೆ, ನೋಡ್ಕೊಂಡು ಹೊಡಿಯಪ್ಪ ಸ್ವಾಮಿ ಅಂದೆ. ಹಿಂದೆ ತಿರುಗಿ ನೋಡ್ಬಿಟ್ಟು ಸರಿ ಹೋಗೋಣ ಅನ್ನ. ಸರಿ ನಡಿಯಪ್ಪ ಗುರು, ನಾವು ಹೊರಡೋದ ಅಂದ್ಬಿಟ್ಟು ನಾನು ಇಳಿಯಪ್ಪ ಕೆಳಗಡೆ, ಹತ್ತಪ್ಪ ಮೆಟ್ಲ ಒಂದೊಂದು ಮೆಟ್ಲ ಅಂದ್ಬಿಟ್ಟು ಸಣ್ಣ ಮಾಡ್ಕೊಂಡು ಅಡ್ಡ ಬಿದ್ಬಿಟ್ಟು ಹತ್ತಪ್ಪ ಮೇಲ್ಗಡೆ ಅಂತ ಬಿಟ್ಟೆ. ಇಳಿಸ್ದೆ ನೋಡಪ್ಪ. ಆವಾಗ ಮಮ್ಮು ಎತ್ತು ಎತ್ಕೊ ಅನ್ನ, ಎತ್ತಪ್ಪ ಅಂದ್ಬಿಟ್ಟು ಇಳಿಸ್ದೆ ಕೆಳಗಡೆ. ಇನ್ನು ಸ್ವಲ್ಪ ದೂರ ಎತ್ಕೊ ಅನ್ನ, ಎತ್ಕೊಂಡೆ. ಆವಾಗ ಬಿಟ್ಟೆ. ಜನ ಮಾತ್ರ ಕ್ರೌಡ್ ಚೆನ್ನಾಗಿ ಇವತ್ತು ಎಷ್ಟು ಜನ ಇದ್ರು ಅಂದರೆ ಹನುಮಂತರಾಯನ ದೇವಸ್ಥಾನದಲ್ಲಿ ನೋಡೋಕ್ಕೆ ಒಂದು ಚೆಂದ. ಸರಿ ನಡಿಯಪ್ಪ ಮುಂದೆ ನಿಧಾನಕ್ಕೆ ನಡಿಯಪ್ಪ ಅಂದೆ. ಅವ್ನು ನಿಧಾನಕ್ಕೆ ಹೋಗ್ತಾ ಇದ್ನ. ನಾನು ಅವ್ನಿಗೆ ಹೇಳ್ಕೊಡ್ತಿದ್ದೆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಪ್ಪ ಅಂತ. ಸರಿ ಅಂದ್ಬಿಟ್ಟು ಅವನು ಹತ್ತಾ ಇದ್ನ. ಆದರೂ ದೇವಸ್ಥಾನಕ್ಕೆ ಬಂದರೆ ಒಂಥರ, ಅದರಲ್ಲೂ ಇಲ್ಲಿಗೆ ಬತ್ತು ಅಂದರೆ ನನಗೆ ಆನಂದ, ಪರಮಾನಂದ. ಸರಿ ನಡಿಯೋ ಗುರು, ಬರ್ತಾಯಿದ್ದೀನಿ ಹಿಂದ್ಗುಂಟೆ ಅಂದೆ. ಸರಿ ಬಪ್ಪ ಅನ್ನೋ. ಸರಿ ನಡಿಯಪ್ಪ ಅಂದ್ಬಿಟ್ಟು ಹೊಡ್ತಾ ಹೊಡ್ತಾ ಹೋದ್ವಿ. ಅಜ್ಜಿ ಬೇರೆ ಬಪ್ಪ ಬಪ್ಪ ಅಂತ ಇದ್ರು. ಅವನು ಹಿಂದೆ ನಿಂತಿದ್ದ. ಸರಿ ಬಾ ಅಂದ್ಬಿಟ್ಟು ನಾನೇ ಕರ್ಕೊಂಡು ಹೋದೆ. ಸರಿ ಬಾ ಗುರು ಅಂದ್ಬಿಟ್ಟು ಅಕ್ಕ ಬೇರೆ ಅಡ್ಡ ಬರ್ತಾಯಿದ್ರು ಅನ್ಸೋ ವಿಡಿಯೋ ಸ್ಟಾಪ್ ಮಾಡಿದೆ. ಸರಿ ಬಾ ಗುರು ಅಂದ್ಬಿಟ್ಟು ಕೈ ಇಟ್ಕೊಂಡು ಪೂಜೆ ಸಾಮಾನು ಇಟ್ಕೊಂಡು ಬಂದೆ. ಬಲಗಾಲಿಟ್ಟೆ ಒಳಗಡೆ ಜೈ ಶ್ರೀರಾಮ್ ಅನ್ಕೊಂಡು ಒಳಗಡೆ ಹೋದೆ. ರಶ್ ಇತ್ತು, ಪೂಜೆ ಸ್ವಲ್ಪ ಫ್ರೀಯಾಗಿತ್ತು, ಪರವಾಗಿಲ್ಲ. ಫಸ್ಟು ಪೂಜೆ ಮಾಡಿಸ್ಬಿಟ್ಟು ನಮ್ಮ ಅಳಿಮೈನ್ಗೆ ಒಂದು ನಾಮ ಹೊಡಿಯಪ್ಪ ಅಂದೆ, ಹೊಡೆದ್ರು. ವಿಡಿಯೋ ದರ್ಶನ ಮಾಡಮ್ಮ ಅಂದ್ಬಿಟ್ಟು ದರ್ಶನ ತೋರ್ಸ್ಕೊಂಬಂದು ನೋಡಿ, ಸ್ವಲ್ಪ ಲೈಟು ಬೆಳಕಿರೋದ್ರಿಂದ ಆಪೋಸಿಟು. ಸರಿ ಅಂದ್ಬಿಟ್ಟು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಹಾಗೆ ಮುಂದೆ ಬನ್ನಿ, ತೋರಿಸ್ತೀನಿ ಇನ್ನು ವಿಡಿಯೋ ದರ್ಶನ ಚೆನ್ನಾಗಿ ಕಾಣುತ್ತೆ ನಿಮಗೆ. ಸರಿ, ನಾನು ನಮ್ಮ ಧ್ರುವ ಬೇರೆ ಬಪ್ಪ ಹೋಗಮ್ಮ ಅಂತಿದ್ದ, ಇರಪ್ಪ ಹೋಗೋಣ ಅಂದೆ.
ಅಪ್ಪ ಹೋಗೋಣ ಅಂದ್ವಿ. ಸರಿ ಅಂದ್ಬಿಟ್ಟು ನಾನು ಪ್ರಸಾದ ಸಿಕ್ತು, ಹೊಟ್ಟೆ ಸಿಕ್ತು ಅಂತಿದ್ನ. ಅವ್ರು ಫಸ್ಟ್ ಈಸ್ಕೊಟ್ಟೆ ನೋಡಿ ಹೆಂಗೆ ಮಿಂಚ್ತಾವನೆ ಹನುಮಂತರಾಯನ ಥರ. ಸರಿ ಅಂದ್ಬಿಟ್ಟು ನೋಡ್ರಪ್ಪ, ಈಗ ದೇವ್ರು ನೀಟಾಗಿ ನೋಡ್ಕೊಂಡ್ರಪ್ಪ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಇಲ್ಲಿಂದ ಕೇಳ್ಕೊಂಡಿದ್ದೀನಿ ನೀವೆಲ್ರಿಗೂ. ಹಾಗೆ ಒಂದು ರೌಂಡ್ ಹಾಕಮ್ಮ ನಡಿಯಪ್ಪ, ಪ್ರದಕ್ಷಿಣೆ ಮಾಡಮ್ಮ ಅಂದೆ. ಕತ್ಲೆ ಕತ್ಲೆ ಅನ್ನ, ಆದರೂ ಒಳಗಡೆ ಹೋದ್ವಿ. ಅಲ್ಲಿ ನೋಡ್ಬಿಟ್ಟು ಅಪ್ಪ ಕಾಸು ಅನ್ಸಿಲ್ಲ ಅನ್ನ. ನನ್ನ ಹತ್ರ ಬೇರೆ ಚಿಲ್ಲರೆ ಕಾಸು ಬೇರೆ ಇರಲಿಲ್ಲ. ಅಣ್ಸು ಅಣ್ಸು ಅನ್ನ, ನೆಕ್ಸ್ಟ್ ಟೈಮ್ ಬಂದಾಗ ಅಣ್ಸು ಬಪ್ಪ ಅಂದ್ಬಿಟ್ಟು ಮುಂದೆ ಕರ್ಕೊಂಡು ಹೋದೆ. ಸರಿ ಬಪ್ಪ ಆಯಿತು, ನೆಕ್ಸ್ಟ್ ಟೈಮ್ ಬಂದಾಗ ಅಣ್ಸುಮ್ಮ ಅಂದ್ಬಿಟ್ಟು ಹೊಡ್ತಾ ಇನ್ನ. ಈ ಕಡೆ ಬಾ, ಈ ಕಡೆ ಗಿಡ ಕಡೆ ಬಾ ಅಂದೆ. ಸರಿ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವನು ಆ ಕಡೆ ಹೋಗ್ತಾಯಿದ್ದಾನೆ, ಈ ಕಡೆ ಕೂಗಿದೆ. ಆವಾಗ ಇಲ್ಲಿ ಪಾಪ ಇಲ್ಲಿ ಹನುಮಂತಯ್ಯನ ಹತ್ರ ಒಂದು ಫೋಟೋ ತೆಗಿತೀನಿ, ಯಾವ ನೋಡಲ್ಲಿ ಕುಂತ್ಕೊಳ್ಳೋಕ್ಕೆ ಹೋಯ್ತವನೆ ಸ್ವಾಮಿ. ಆಗ ಈ ಕಡೆ ಎಳ್ಕಂಡೆ, ಬಾಪ ಈ ಕಡೆ ಉಣ್ಸ್ಬಿಟ್ಟಿಯಾ ಅಂದೆ. ಆಗ ಪಾಪ ಮುಂದೆ ಬಂದ, ಈ ಕಡೆ ನಿಂತ್ಕೊಳ್ಳಪ್ಪ ನೀಟಾಗಿ ಅಂದೆ. ನಿಂತ್ಕಣ್ಣ, ಸ್ವಲ್ಪ ಶಿಸ್ತಾಗಿ ನಿಂತ್ಕೋ ಗುರು ಅಂದೆ. ಕೈ ಮುಗಿ ಅಂದೆ. ಕೈ ಮುಗಿದ್ನ. ಇತ್ತಾಗ ತಿರುಗು ಅಂದೆ, ಈ ಕಡೆ ತಿರುಗನ್ನ. ಹಂಗೊಂದು ಇದು ತಗೋ ವೀಡಿಯೋ ಮಾಡಿದೆ. ಸರಿ ಪಾಪ ನಂದು ವೀಡಿಯೋ ಸ್ವಲ್ಪ ವೀಡಿಯೋ ಮಾಡು ಅಂದೆ. ಅವನ ಕೈಗೆ ಕೊಟ್ಟೆ. ಆದರೂ ಸುಮಾರು ಮಾಡಿದ್ದಾನೆ. ಆ ಕಡೆ ಈ ಕಡೆ ಕ್ಯಾಮ್ರಾ ಹಿಡಿದ್ಬಿಟ್ಟಿದ್ದಾನೆ ಅಷ್ಟೇ.
ಎಲ್ಲರೂ ಆಯ್ ಮಾಡಿ.
ದೇವಸ್ಥಾನದೊಳಗಡೆ ಕುಂತ್ಕೊಂಡ್ವಿ. ಆರಾಮಾಗಿ ಒಂದು 10 ನಿಮಿಷ ಕುಂತ್ಕೊಂಡು ಮತ್ತೆ ಹೊರಟ್ವಿ. ಒಂದು ಬೀಗರ ಊಟ ಇತ್ತು, ಅದರಿಂದ ಹೊರಟ್ವಿ. ಊರಲ್ಲಿ ಒಂದು ಬೀಗರ ಊಟ ಇತ್ತು. ಸರಿ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ ಊಟದ ಹತ್ರ. ಆಗಲೇ ಎಲ್ಲ ಕುಂತ್ಬಿಟ್ಟಿದ್ರು. ನಾವು ಒಂದು ಬ್ಯಾಟಿಂಗ್ ಆಡಮ್ಮ ಅಂದ್ಬಿಟ್ಟು ಹಾಕೋಬ ವೀಡಿಯೋ ಮಾಡ್ಬೇಕಾದ್ರೆ ಪಾಪ ಯಾರಿಗೂ ದೃಷ್ಟಿ ಆಗೋದು ಬೇಡ ಅಂದ್ಬಿಟ್ಟು ಜಾಸ್ತಿ ವೀಡಿಯೋ ಮಾಡಲಿಲ್ಲ ನಾನು. ಊಟ ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ಸಾಯಂಕಾಲ ಮನೇಲಿ ಫಂಕ್ಷನ್ ಇರೋದ್ರಿಂದ ಬರ್ತ್ಡೇ ಸೆಲೆಬ್ರೇಷನ್ ಇತ್ತು. ಇದೇ ನೋಡ್ರಪ್ಪ ನಮ್ಮ ಮನೆ ಬರ್ತ್ಡೇ ಸೆಲೆಬ್ರೇಷನ್. ಹಂಗೋ ಹಿಂಗೋ ಕೇಕ್ ಕಟ್ ಮಾಡಿಸ್ಬಿಟ್ರು. ನನಗಿಂತ ನಮ್ಮ ಹುಡುಗನೇ ಜಾಸ್ತಿ ಹೋರಾಡ್ತಾವನೆ ಅಲ್ಲಿ. ನೋಡಿ ನನಗೆ ಹೆಂಗೆ ಕೊಟ್ಟಿದ್ದಾನೆ ಗಿಫ್ಟು ಅವನು. ಈ ಏಜ್ಗೆ ಈ ಗಿಫ್ಟ್ ಕೊಟ್ಟಿದ್ದಾನೆ ಅಂದರೆ ಡೈರಿ ಮಿಲ್ಕು ಇನ್ನು ದೊಡ್ಡವನಾದ್ಮೇಲೆ ಏನು ಕೊಡ್ತಾನೆ ಅಂತ ಥಿಂಕ್ ಮಾಡೋಕ್ಕೆ ನನ್ನ ಕೈಲಿ ಆಯ್ತಿಲ್ಲ. ನಾನು ಸ್ವಲ್ಪ ತಿನ್ನಿಸ್ದೆ ಅವನಿಗೆ, ನನಗೆ ಸ್ವಲ್ಪ ತಿನ್ನಿಸಿದ್ನ ಅವನು. ಕ್ಯಾಮ್ರಾ ನೋಡಪ್ಪ ಅಂದೆ, ಆ ಕಡೆ ಈ ಕಡೆ ನೋಡ್ತಿದ್ರು. ಮನೆಯವರೆಲ್ಲ ವಿಶ್ ಮಾಡಿದ್ರು. ನನಗಂತೂ ಬಹಳ ಬಹಳ ಖುಷಿಯಾಯಿತು. ಸರಿ ಅಂದ್ಬಿಟ್ಟು ಎಲ್ಲ ಫೋಟೋ ತಗೊಂಡ್ವಿ. ಇದು ಇವತ್ತಿನ ಮಿನಿ ಬ್ಲಾಗ್ ಆಗಿರುತ್ತೆ. ಮತ್ತು ನಾಳೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ.